ಅಂತೂ ಸಂಗು ಸರಿಯಾದ ಹೊತ್ತಿಗೆ ಬಂದೆ ನೋಡು. ಈಗ ನೀನು ನಿನ್ನ ಮನೆಗೆ ಹೋಗಿ ಒಂದು ಗಂಟೆ ಒಳಗಾಗಿ ನನ್ನ ರೂಮಿಗೆ ಬಂದು ನಿಮ್ಮ ಮಾಲೀಕರ ಎಲ್ಲ ವಸ್ತುಗಳನ್ನು ನನಗೆ ತೋರಿಸುವಂತೆ. ಇಂಥ ಸಮಯ ಎಂದು ಸಿಗಲಾರದು ಸಂಗು, ಸಿಗಲಾರದು.
ಆಯ್ತು, ನೀವು ಹೇಳಿದ್ದೀರಾ ಅಂದ್ಮೇಲೆ ಸೀದಾ ಹೋದೋಳೆ ಲಗೇಜ್ ಎಲ್ಲ ಪ್ಯಾಕ್ ಮಾಡ್ಕೊಂಡು ನಿಮ್ಮ ರೂಮಿಗೆ ಬಂದ್ಬಿಡ್ತೀನಿ. ಸರಿ, ಆದಷ್ಟು ಬೇಗ ಬರ್ತೀನಿ. ನಾನಿನ್ನು ಹೋಗಿ ಬರ್ತೀನಿ.
ಎಲೇ ಮಂಕು ಸಂಗು, ನಿನ್ನನ್ನು ನನ್ನ ಜೊತೆ ಮಾಡಿಕೊಳ್ಳಲು ನಾನೇನು ಹುಚ್ಚನಲ್ಲ ಸಂಗು, ನಾನೇನು ಹುಚ್ಚನಲ್ಲ. ನಾನು ಹೂಡಿದ ಕಪಟ ನಾಟಕದ ಕೊನೆಯ ಪ್ರವೇಶ ಮುಗಿದಂತೆ ಆಯಿತು. ಅಲ್ಲ, ಮಂಜುಳೆ ಸಿಗದಿದ್ದರೂ ಅವಳ ಐಶ್ವರ್ಯಾದರೂ ಸಿಗುವುದಿಲ್ಲ. ಲಲಿತೆ ನನಗೆ ಪಾಪಿ ಅನ್ನಬಹುದು, ಸಂಗಿ ನನಗೆ ಚಾಂಡಲ ಅನ್ನಬಹುದು. ನಾನು ಚಾಂಡಲನೂ ಅಲ್ಲ, ನಾನು ಪಾಪಿಯೂ ಅಲ್ಲ. ಈ ಅನ್ನಮಯ ಪಾಪ ಚಾಂಡಲ ಜಗತ್ತಿನಲ್ಲಿ ನನ್ನಿಂದಲೇ ಮುಕ್ಕಲ ಭಾಗ ತುಂಬಿಕೊಂಡಿರುವಾಗ ನಾನೇಕೆ ಅಂಜಬೇಕು? ಸಂಗಿಯನ್ನು ರಂಭಿಸಿ ಎಲ್ಲವನ್ನು ತೆಗೆದುಕೊಂಡು ಅವಳನ್ನು ಮೋಸದಿಂದ ಕೈ ಬಿಟ್ಟು ಹೊರಟು ಹೋಗಲೇಬೇಕು. ಒಂದು ವೇಳೆ ಸಂಗಿ ನನ್ನ ಬೆನ್ನ ಹತ್ತಿದರೆ ನನ್ನ ಗೆಳೆಯರಿಗೆ ಬುದ್ಧಿ ಹೇಳಲೇಬೇಕು.